ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಹಿತ್ಯದ ಸನ್ಯಾಸಿ ಮಾತಾಡಕತ್ತೀನಿ. ನೇರ ದಿಟ್ಟ ನಿರಂತರನೂ ಅಲ್ಲ, ಇದ್ರಾಗ ಉಪ್ಪು ಹುಳಿ ಖಾರನೂ ಇಲ್ಲ. ಹೊಗಳೂರು ಹೊಗಳ್ರಿ, ತೆಗಳೂರು ತೆಗಳ್ರಿ, ತಪ್ಪಿದ್ರ ಬಂದೆರಡ ಪಾರಸ್ರಿ. ನಾವು ಇರದ ಹಿಂಗೆ ನೋಡ್ರಿ. ನಮ್ಮನೆ ದೋಸೆ ತೂತೆ, ನಿಮ್ಮನೆ ದೋಸೆ ತೂತೆ, ನಮ್ಮನೆ ದೋಸೆ ತೂತೆ, ನಿಮ್ಮನೆ ದೋಸೆ ತೂತೆ, ಆದರೂ ನಿನಗೆ ಯಾಕೆ ಬೇರೆಯವರ ಮನೆ ಖ್ಯಾತೆ? ದುಡ್ಡಿರೋರ್ದು ಬೆಣ್ಣೆ ದೋಸೆ, ಕಡಿಮೆ ಇರೋರ್ದು ಮಸಾಲೆ ದೋಸೆ. ದುಡ್ಡಿರೋರ್ದು ಬೆಣ್ಣೆ ದೋಸೆ, ಕಡಿಮೆ ಇರೋರ್ದು ಮಸಾಲೆ ದೋಸೆ. ಏನೂ ಇರದ ನಮ್ಮಂತ ಬಡವರು ತಿಂತ ಇರಬೇಕು ಖಾಲಿ ದೋಸೆ. ಏನೂ ಇರದ ನಮ್ಮಂತ ಬಡವರು ತಿಂತ ಇರಬೇಕು ಖಾಲಿ ದೋಸೆ. ನಮ್ಮನೆ ದೋಸೆ ತೂತೆ, ನಿಮ್ಮನೆ ದೋಸೆ ತೂತೆ, ಆದರೂ ನಿನಗೆ ಯಾಕೆ ಬೇರೆಯವರ ಮನೆ ಖ್ಯಾತೆ? ನಮ್ಮನೆ ದೋಸೆ ತೂತೆ, ನಿಮ್ಮನೆ ದೋಸೆ ತೂತೆ, ಆದರೂ ನಿನಗೆ ಯಾಕೆ ಬೇರೆಯವರ ಮನೆ ಖ್ಯಾತೆ? ನಮ್ಮನೆ ದೋಸೆ ತೂತೆ, ನಿಮ್ಮನೆ ದೋಸೆ ತೂತೆ, ಆದರೂ ನಿನಗೆ ಯಾಕೆ ಬೇರೆಯವರ ಮನೆ ಖ್ಯಾತೆ? ದುಡ್ಡಿರೋರ್ ಬೆಣ್ಣೆ ದೋಸೆ, ಕಡಿಮೆ ಇದ್ದರೆ ಮಸಾಲೆ ದೋಸೆ, ಏನೂ ಇರದ ನಮ್ಮಂಥವ್ರು ತಿಂತ ಇರ್ಬೇಕು ಖಾಲಿ ದೋಸೆ. ಚಟ, ಹೊಲಸು ಚಟ. ಕೆಲವೊಂದಿಷ್ಟು ಮಂದಿಗೆ ಅನ್ನ ತಿಂದ್ರೆ ಹೊಟ್ಟೆ ತುಂಬತೈತಿ, ಕೆಲವೊಂದಿಷ್ಟು ಮಂದಿಗೆ ರೊಟ್ಟಿ ತಿಂದ್ರೆ ಹೊಟ್ಟೆ ತುಂಬತೈತಿ, ಕೆಲವೊಂದಿಷ್ಟು ಮಂದಿಗೆ ಮುದ್ದೆ ತಿಂದ್ರೆ ಹೊಟ್ಟೆ ತುಂಬತೈತಿ, ಕೆಲವೊಂದಿಷ್ಟು ಮಂದಿಗೆ ತಿನ್ನೋ ತಿಂದ್ರೆ ಹೊಟ್ಟೆ ತುಂಬತೈತಿ, ತಿನ್ನಬಾರ ತಿಂದ್ರೆ ಹೊಟ್ಟೆ ತುಂಬತೈತಿ. ಇನ್ನು ಎಲ್ಲಕ್ಕೂ ಮಿಕ್ಕದವ್ರು ಇದಾರಲ್ಲ, ಇವ್ರಿಗೆ ಬ್ಯಾರೇದವ್ರ ಮನ್ಯಾಗ ಏನಾಗೈತಿ ಅಂತೇಳಿ ಅದನ್ನು ತೊಗೊಂಡು ಬಂದು ಆಡ್ಕೊಂಡ್ರನ ಅವ್ರ ಹೊಟ್ಟೆ ತುಂಬತೈತಿ. ಇಲ್ಲ ಅಂತಂದ್ರೆ ಅವತ್ತು ತಿಂದಿದ್ದು ಕುಳ್ಳು ಕರಗಂಗೆ ಇಲ್ಲ ಅವ್ರಿಗೆ. ಅಂಥ ಮನುಷ್ಯರ ಬಗ್ಗೆ ಇವತ್ತೊಂದು ಎರಡು ಮಾತು ಏನು ಹೇಳ್ತಾನಪ್ಪ ಅಂದ್ರೆ, ಅವ್ರ ಕಷ್ಟಕ್ಕಾಗಂಗಿಲ್ಲ, ಅವ್ರ ಖುಷಿ ಅಂದ್ರೆ ನಿಮಗಾಗಂಗಿಲ್ಲ. ಅವ್ರ ಮನ್ಯಾಗ ಏನಾರ ಜಗಳ ಪಗಳ ನಡೆದ್ರೆ, ಅವ್ರ ಮನ್ಯಾಗ ಏನಾರ ಸಮಸ್ಯೆ ಆದ್ರೆ, ಅವನ ಅವನು ತಿನ್ನೋದು ಬಿಟ್ಟು ಉಣ್ಣೋದು ಬಿಟ್ಟು ಮನೆಯಿಂದ ಕಿತ್ತು ಬಂದು ಅವ್ರ ಮನೆ ಮುಂದೆ ಬಂದು ಹಿಂಗೆ ನಿಂತ್ಕೊಂಡ್ಬಿಡೋದು. ನೋಡ್ದ ನೋಡೋದ ನೋಡೋದ ನೋಡೋದು, ಅವ್ರು ಏನೇನು ಮಾತಾಡಿದ್ರು, ಹೆಂಗೆ ಹೊಡೆದಾಡಿದ್ರು, ಹೆಂಗೆ ಬೈದಾಡಿದ್ರು, ಆಕೆ ಇವಂಗೇನು ಬೈದ್ಲು, ಇವ ಆಕಿಗೇನು ಬೈದ್ಲು, ಅವಂದು ಏನಾತು, ಇವಂದು ಏನಾತು, ಅವ್ನು ಹೊಡ್ಯಾಕೆ ಹೋಗಿದ್ನನು, ಇವ್ ಹೊಡ್ಯಾಕೆ ಹೋಗಿದ್ನನು, ಯಾರು ಬಿಡಿಸ್ಕೊಂಡ್ರು, ಯಾರು ಬಿಡಿಸ್ಕೊಂಡು ಬಂದರು, ಬಿಡಿಸ್ಕೊಳಕ್ಕೆ ಹೋದವ ಎಷ್ಟು ಏಟು ಬಿದ್ದವು, ಅದನ್ನು ತೊಗೊಂಡು ಬಂದು ಆಮೇಲೆ ತಮ್ಮ ಮನ್ಯಾಗ ಆಡ್ಕೊಂಡು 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 ನಗಾಡ್ಕೊಂಡು ಮಾತಾಡೋದ ಮಾತಾಡೋದು. ಆಮ್ಯಾಲೆ ಇಲ್ಲಿ ಸಾಕಾತ ಹಂಗೆ ರೈಟ. ಆಮೇಲೆ ಪಕ್ಕದ ಮನೆಗೆ ಹೋಗೋದ, ಬೇರೆದವ್ರ ಮನೆಗೆ ಹೋಗೋದ. ಏ ಗಂಗವ್ವ, ಗೊತ್ತಾತ ನಿನಗೆ, ಗೊತ್ತಾತ?
ನೋಡ್ಬೇಕು ನೀನು ಅವ್ರ ಮನ್ಯಾಗ ಏನು ಜಗಳ, ಏನು ಜಗಳ, ಏನು ತನ, ಹಿಂಗೆ ಬಾಯಿ ಬಂದಂಗೆ ಬೈದ್ನ ಯವ್ವ ಅವ. ಆಕಿಗೆ ಬಾಯಿ ಮುಂಡೆ ರಂಡ್ಯ ಹಂಡ್ಯ ಕುಂಡ್ಯ ಏನೇನ ಬೈದ್ನ ಯವ್ವ. ನನಗಂತೂ ಕೇಳಕ್ಕೆ ಎರಡು ಕಿವಿ ಸಾತಿದ್ದಿಲ್ಲ ನೋಡುವ, ಹಂಗೆ ಅಂದ ಯವ್ವ. ಯಾವ ಅಂತೂ ಏನು ಬೈದ ಅಂದ್ರೆ ಹಂಗೆ ಬೈದ. ಆಕೆ ನೇಣು ಹಾಕ್ಕೊಂಡು ಸಾಯ್ಬೇಕಾಗಿತ್ತೆ, ಮಾಳಗಿತ್ತಿ ಆಕೆ ಸಾಯಕಲ್ ಬಿಡಾಕಿ. ಹಾಗೂ ಗಂಡಸೂರನ್ನಲ್ಲ ಹೆಂಗಸೂರನ್ನಲ್ಲ ಅಷ್ಟು ಮಂದ್ಯಾಗ ಲೊಳೋ ಅಂತ ಬೈದಾಡ್ತೈತಿ ಯವ್ವ ಅಂತೇಳಿ ಹೋಗಿ ಹೇಳದ ಹೇಳದ ಆಕೆ ಪಕ್ಕದ ಹೌದಾ ಹಂಗದ್ಲಾತ ಹಿಂಗದ್ಲಾತ, ಮತ್ತೆ ಈಗ ಇನ್ನೊಬ್ಬರ ಮನೆಗೆ ಹೋಗಿ ಓಡೋಗೋದು ಹೇಳದ, ಅವ್ರ ಮನೆಗೆ ಓಡಿ ಹೇಳೋದ. ಒಟ್ಟು ಬ್ಯಾರೇದವ್ರ ಮನಿದ ಆಡ್ಕೊಂಡು ನಗಾಡ್ಕೊಂಡು ಇದ್ರಾನ ಕೆಲವೊಂದಿಷ್ಟು ಮಂದಿ ಹೊಟ್ಟೆ ತುಂಬತೈತಿ. ಅದಕ್ಕೆ ನಾನೇನು ಹೇಳ್ತೇನಪ್ಪ ಅಂದ್ರೆ, ಮುಂದೊಂದು ದಿನ ದೇವರು ನೋಡ್ತಿರ್ತಾನೆ, ನೀವು ಎಷ್ಟು ಆಡ್ಕೊಂಡಿರ್ತೀರಿ, ಎಷ್ಟು ನಗಾಡ್ಕೊಂಡಿರ್ತೀರಿ, ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡಿ ಹರ್ಟ್ ಮಾಡಿ ಎಷ್ಟು ಖುಷಿ ಪಡ್ತೀರಿ, ಇದರ ನೂರು ಪಟ್ಟು ಆ ದೇವರು ನಿಮಗೆ ಕಷ್ಟ ಕೊಟ್ಟು ಅದೇ ಜನರ ಮುಂದೆ ಬಂದು ನೀವು ಗೋಳಾಡಿ ಅಳಬೇಕು, ಹಂಗೆ ಮಾಡ್ತಾನೆ. ಅದಕ್ಕೆ ಅಂಥ ಸಮಯ ಬರ್ದಂಗೆ ನೋಡ್ಕೋಬೇಕು. ಎಲ್ಲಾರ ಮನೆಗೂ ಜಗಳ ನಡೀತಾವೆ. ಸಂಸಾರ ಅಂದ್ರೆ ಸಾಗರ ಇದ್ದಂಗೆ ಇದು. ಈ ಸಾಗರದಾಗ ಹಂಗೆ ಏರು ಇಳಿತಾ ಏರು ಇಳಿತಾ ಇರದ, ಹೊಡೆದಾಟ ನಡೆಯದ, ಅಣ್ಣ ತಮ್ಮ ನೋಡ್ಯದ, ತಮ್ಮ ಅಣ್ಣ ನೋಡೋದು, ಅಕ್ಕ ತಂಗಿ ಬೈಯೋದು, ತಂಗಿ ಅಕ್ಕ ಬೈಯೋದು, ಹೊಡೆದಾಟ ಬಡ್ದಾಟ ಎಲ್ಲಾರ ಮನ್ಯಾಗ ಇದ್ದಿದ್ವ. ಅದಾವು ಅಂತೇಳಿ ಕಾಮನ್ನಾಗಿ ಏನೋ ನಿಮ್ಮ ಮನೆ ಮುಂದೆ ನಡೀತಾ ನೋಡ್ಬೇಕು, ಸುಮ್ಮನೆ ಹಾಕಬೇಕು. ಅದನ್ನು ನೋಡಿ ಹಂಗೆ ಸ್ವಯನ ಹಂಗೆ ಏನಪ್ಪ ಕಿತ್ತು ಕೊಬ್ಬರಿ ಹೋರಿ ಹೋದಂಗೆ ಹೋಗಿ ಯಾರು ಗೊತ್ತಿಲ್ಲ ಅವ್ರಿಗೆ ಹೋಗಿ ವಿಷಯ ಮುಟ್ಸೋದು, ಅವ್ರ ವಿಷಯ ಮುಟ್ಟಿಸಿ ಅವ್ರನ್ನ ಖುಷಿ ಪಡ್ಸೋದು. ನೀವು ಅವ್ರಿಗೆ ಹೋಗಿ ಹೇಳಿದ್ರೆ ಅದು ಎಷ್ಟು ಖುಷಿ ಆಕೈತೆ ಏನು ನಿಮಗೆ, ಅದೇನು ಹೊಟ್ಟೆ ತುಂಬತೈತೆ ಏನು ನಿಮಗೆ. ಆದರೆ ಮುಂದೊಂದು ದಿನ ನಿಮಗಿಂಥ ಸಮಯ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಬರ್ತೈತಿ. ಅದಕ್ಕೆ ನಾನೇನು ಹೇಳೋದಪ್ಪ ಅಂದ್ರೆ, ಬ್ಯಾರೆದವ್ರದ್ದು ಆಡ್ಕೊಳ್ಳೋದಕ್ಕಿಂತ ಮುಂಚೆ ನಿಮ್ಮ ಮನೆಯಿಂದ ಏನೈತಿ ಅದನ್ನು ನೋಡ್ಕೊಳ್ರಿ. ಬ್ಯಾರೆದವ್ರ ಮನೆಯಿಂದ ಹೋಗಿ ತೊಳೆಯೋ ಬದಲು ನಿಮ್ಮ ಮನೆ ನೀವು ಸ್ವಚ್ಛಾಗಿ ತೊಳ್ಕೊಂಬಿಟ್ರೆ ಮುಂದೆ ಸಮಸ್ಯೆ ಬರಂಗಿಲ್ಲ ಅನ್ನೋದು ನನ್ನ ಒಂದು ಉದ್ದೇಶ. ಅದಕ್ಕೆ ಯಾರಿಗೆ ಏನಾರ ಎಲ್ಲರ ಜಗಳ ನಡೆದ್ರೆ, ಬಾಯಿಗೆ ಬಾಯಿ ನಡೆದ್ರೆ ನೋಡ್ಕೊಂತ ನಿಂತ್ಕೊಳ್ರಿ ಅಷ್ಟೆ. ಕೈ ಕೈಗೆ ಹೊಡೆದಾಟ ಹತ್ತಿದ್ವು ಇನ್ನೇನಾದ್ರು ಸಮಸ್ಯೆ ಆಕೈತಿ ಅಂದ್ರೆ ಹೋಗಿ ಬಿಡಿಸ್ಬೇಕು ಫಸ್ಟ್. ನೀವು ಹಂಗೆ ಮಾಡಂಗಿಲ್ಲ. ಜಗಳ ಹತ್ತಿ ಹೊಡೆದಾಡಿ ರಗತ ಪಗತ ಬಂದು ಹೊಡೆದಾಡಿ ಜೈಲಿಗೆ ಹೋಗಿ ಸ್ಟೇಷನ್ಗೆ ಹೋಗಿ ಏನು ಆಗಬಾರ್ದು ಆಗಬೇಕು, ಹಂಗಾದ್ರೆ ನಿಮ್ಗೆ ಸಮಾಧಾನ. ಅದಕ್ಕೆ ಅಂತ ಜನಕ್ಕೆ ನಾನು ಏನು ಹೇಳ್ತೇನಪ್ಪ ಅಂದ್ರೆ, ಬಿಟ್ಟು ಬಿಡ್ರಿ ಅದನ್ನು, ಕೆಟ್ಟ ಹೊಲಸು ಚಾಳೆ ಬಿಟ್ಟು ಚಂದಾಗಿ ನಿಮ್ಮ ಜೀವನ ನಡ್ಸ್ಕೊಂಡು ಹೋಗೋದು ಕಲ್ಕೊಳ್ರಿ ಅಂತೇಳಿ ನನ್ನ ಎರಡು ಮಾತು ನಿಮಗೆ ನಾಟ್ತಾವು ಅಂತ ಹೇಳೀನಿ. ನಮಸ್ಕಾರ.